ಹೆಸರಿಟ್ಟವ್ರು ಯಾರು ನಿಮ್ಮ ಜೊತೆಗೆ? ಯಾರು ಇಟ್ಟವರು? ನಾವು ಇಟ್ಟವರು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನ ಮಾಡ ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ. ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಅಂತ ಹೆಸರಿಟ್ಟವರು Siddaramaiah. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಪುನರ್ ಸ್ಥಾಪನೆ ಮಾಡಲಿಕ್ಕೆ ಕ್ರಮ ತಗೊಂಡವರು ಯಾರು? Siddaramaiah. ನಾಚಿಕೆ ಆಗಲ್ಲ ನಿಮಗೆ? ಬಿಜೆಪಿ ಅವರಿಗೆ ನಾಚಿಕೆ ಆಗಲ್ಲ? ಏನ್ ಮಾಡಿದ್ದಾರೆ ಅವರು? ಅಭಿವೃದ್ಧಿ ಏನ್ ಮಾಡಿದ್ದೀವಿ ಅಂತ ಹೇಳಿ ನೋಡೋಣ. ನಾನು ಅದಕ್ಕೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಒಂದೇ ವೇದಿಕೆ ಬರ್ರಿ ಬಿಜೆಪಿಯವರು, ಅಶೋಕ, ವಿಜಯೇಂದ್ರ, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಹೀಗೆ ಹೇಳ್ತಾರೆ. ದುಡ್ಡಿಲ್ಲದೆ ಇರೋದಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಒದಗಿಸ್ಲಿಕ್ಕೆ ಕಷ್ಟ ಆಗಿ ಅದಕ್ಕೋಸ್ಕರವಾಗಿ Siddaramaiah ನವರು ಹಿಂಗೆಲ್ಲ ಮಾತಾಡ್ತಾರೆ, ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನು ಮಾಡ್ತಾರೆ. ನಾನು ಸುಮ್ ಸುಮ್ಮನೆ ಯಾವ ಸರ್ಕಾರದ ಮೇಲೂ ಕೂಡ, ಯಾವ ವ್ಯಕ್ತಿ ಮೇಲೂ ಕೂಡ ಆರೋಪ ಮಾಡಲ್ಲ, ಸುಮ್ ಸುಮ್ಮನೆ ಮಾಡಲ್ಲ. Is it not a fact? ಹೇಳಿ ಬಸವ ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ ಹೇಳಿ, ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು, ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿರೋದು ಸುಳ್ಳ? ಒಂದು ರೂಪಾಯಿ ಕೊಡದೇ ಇರೋದು ಸುಳ್ಳ? ಇವತ್ತವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ನಾಟಿಕೆ ಆಗಲ್ಲ. ಐದು ಸಾವಿರದ ಮುನ್ನೂರು ಅಪ್ಪರ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಪ್ರಭಾ ಮಲ್ಲಿಕಾರ್ಜುನ ಅವರು ಪ್ರಸ್ತಾಪ ಮಾಡಿದ್ದಾರೆ, ಪಾರ್ಲಿಮೆಂಟ್ನಲ್ಲಿ ಮಾಡಿದ್ದಾರೆ. ಒಂದು ರೂಪಾಯಿ ಇವತ್ತವರು ಕೊಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಶ್ರೀಮತಿ ಎಂತವರು ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ. ಬಸವರಾಜ ಬೊಮ್ಮಾಯಿ ಇಲ್ಲಿ ಬಜೆಟ್ ಮಂಡಿಸಿದಾಗ ಘೋಷಣೆ ಮಾಡಿದ್ರು ಎರಡ್ ಸಾವಿರದ ಮುನ್ನೂರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತೇಳಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು.
ರಾಷ್ಟ್ರೀಯ ಯೋಜನೆನೂ ಇಲ್ಲ, ಒಂದು ರೂಪಾಯಿ ದುಡ್ಡು ಬಂದಿಲ್ಲ. ನಾಚಿಕೆ ಆಗಲ್ಲ ಬಿಜೆಪಿಯವರಿಗೆ? ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳಬೇಕು, ನೀವು ಈ ತರ ಹೇಳಿದ್ರಿ, ನೀವು ಮಾಡ್ಲಿಕ್ಕಾಗಿಲ್ಲ. ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ರು ಕೂಡ ಒಂದು ರೂಪಾಯಿ ಕೊಡ್ಲಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಪ್ಪರ್ ಭದ್ರಾಕ್ಕೆ ಅಂತ. ಏನಪ್ಪಾ ಸುಧಾಕರ ಗೊತ್ತಿದಾರ? ಗೊತ್ತಿಲ್ಲ. ನಾಚಿಕೆ ಆಗಲ್ಲ ಇವರಿಗೆ? ಅದರಿಂದ ನೀವು ಧೈರ್ಯದಿಂದ ಎದೆ ತಟ್ಟಿ ಹೇಳ್ಬೇಕು, ನಾವು ಏನ್ ನಡ್ಕೊಂಡು ಕೊಟ್ ಮಾತು ಕೊಟ್ಟಿದ್ದೋ ಅದರಂತೆ. ಈಗ ನಮ್ಮ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿದ್ರು, ಅವ್ರಿಗೆ ಗೊತ್ತಿದೆ ಅದು. ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದೋ. ಐನೂರ ತೊಂಬತ್ಮೂರರಲ್ಲಿ ಎರಡು ಬಜೆಟ್ನಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಇನ್ನ ಮೂರು ವರ್ಷ ಅವಧಿ ಇದೆ ನಮಗೆ. ಮೂರು ವರ್ಷದ ಅವಧಿನಲ್ಲಿ ಇನ್ನೂ ಉಳಿದ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ. ನಾವು ಬಿಜೆಪಿಯವ್ರ ತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳನ್ನು ಕೊಟ್ಟಿದ್ರು, ಅದರಲ್ಲಿ ಅರವತ್ತು ಭರವಸೆಗಳನ್ನು ಕೂಡ ಈಡೇರಿಸಕ್ಕಾಗಿಲ್ಲ ಅವ್ರ ಕೈಲಿ. Not even ten percent, not even ten percent. ಅದರಿಂದ ನಾವು ಏನ್ ಮಾತಾಡ್ತೀವಿ ಅದರಂತೆ ನಡ್ಕೋತೀವಿ, ಏನ್ ಭರವಸೆ ಕೊಡ್ತೀವಿ ಅದರಂತೆ ಅವನ್ನ ಜಾರಿ ಮಾಡಲಿಕ್ಕೆ. ಹಿಂದೆ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು, ಅದರಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತೋ, ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತೋ. ಅದಲ್ಲದೇನೆ ನಾವು ಕೊಟ್ಟಂತ ಭರವಸೆಗಳಲ್ಲದೇನೆ ಮೂವತ್ತು ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟು, ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ವು ನಾವು, ಇಂದಿರಾ ಕ್ಯಾಂಟೀನ್ ಕೊಟ್ಟಿರ್ಲಿಲ್ಲ. ಈಗ ಇದೇ ಜಿಲ್ಲೆಯಲ್ಲಿ ಹನ್ನೊಂದು ಇಂದಿರಾ ಕ್ಯಾಂಟೀನ್ಗಳಾಗಿದ್ವು, ಹನ್ನೊಂದು ಇಂದಿರಾ ಕ್ಯಾಂಟೀನ್. ಈಗ ಮೂರು ಮತ್ತೆ ಇವತ್ತು ಆಗ್ತಾ ಇದ್ದಾವೆ, ಮೂರು, ಒಟ್ಟು ಹದಿನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ದಾವಣಗೆರೆ ಜಿಲ್ಲೆ ಒಂದರಲ್ಲೇ ಆಗಿದ್ದಾವೆ. ಯಾಕಂದ್ರೆ ಬಡವರು ಊಟ ಮಾಡಬೇಕಲ್ಲ, ಬಡವರಿಗೆ ಕಮ್ಮಿ ದುಡ್ಡಿನಲ್ಲಿ ಆಹಾರ ಪದಾರ್ಥಗಳು ಸಿಕ್ಬೇಕಲ್ಲ. ಇದನ್ನು ಮಾಡಿದವರು ಬಿಜೆಪಿಯವರು ಮಾಡಿದ್ರ, ಜೆ ಡಿ ಎಸ್ನವ್ರು ಮಾಡಿದ್ರ? ಇದು ಮಾಡದ್ದು ಕಾಂಗ್ರೆಸ್ ಸರ್ಕಾರ.
ಇವನ್ನೆಲ್ಲ ಇಂಥ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಬಡವರನ್ನ ಮೇಲಕ್ಕೆತ್ತಕ್ಕಂಥ, ಬಡವರಿಗೆ ಶಕ್ತಿ ತುಂಬತಕ್ಕಂಥ. ಈಗ ಯಾರ ಹೇಳಿದ್ರು, ಮಾತಾಡುವಾಗ ಹೇಳಿದ್ರು, ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡುವಾಗ ಜಾತಿ ನೋಡಿದೀವ, ಧರ್ಮ ನೋಡಿದೀವ, ಪಕ್ಷ ನೋಡಿದೀವ? ಯಾವ ಪಕ್ಷದವರು? ಜೆ ಡಿ ಎಸ್ನವರು ತಗೋತಾ ಇದ್ದಾರೆ, ಬಿಜೆಪಿಯವರು ತಗೋತಾ ಇದ್ದಾರೆ, ಆಮೇಲೆ ಎಲ್ಲ ಧರ್ಮದವರು ತಗೋತಾರೆ, ಎಲ್ಲ ಬಡವರು ತಗೋತಾರೆ. ನಮಗೆ ನಮಗೆ ಜಾತಿ, ಪಕ್ಷ, ಧರ್ಮ ಮುಖ್ಯ ಅಲ್ಲ. ಬಡತನ, ಬಡತನದಿಂದ ಮೇಲಕ್ಕೆತ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗರೀಬಿ ಹಠಾವು ಮಾಡಿದವರು ಯಾರು? ಆ? ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದವರು ಯಾರು? ತಲೆ ಮೇಲೆ ಮಲ ಹೊರೋದನ್ನು ತಪ್ಪಿಸಿದವರು ಯಾರು? ಆ? ಡೆಟ್ ರಿಲೀಫ್ ಆಕ್ಟ್ ತಂದವರು ಯಾರು? ನಾವಲ್ವಾ? ಇವ್ರು ತಂದಿದ್ರ? ಬಿಜೆಪಿ ಅವರು ತಂದಿದ್ರು? ನಾನು ಬಹಳ ಮಾತಾಡಬಾರ್ದು ಅನ್ಕೊಂಡಿದ್ದೆ, ಮಾತಾಡ್ಬಿಟ್ಟಿದ್ದೀನಿ. ಇಲ್ಲ, ಜನ ಎಲ್ಲ ಹೊಟ್ಟೋಯ್ತಾ ಇದ್ದಾರೆ. ಆ ನೀವೆಲ್ಲರೂ ಕೂಡ ಧೈರ್ಯವಾಗಿ ಹೇಳಿ, ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ ಅಂತ ಧೈರ್ಯವಾಗಿ ಹೇಳ್ತಕ್ಕಂಥ ಎದೆಗಾರಿಕೆಯನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.